ಈ ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಸೆಪ್ಟೆಂಬರ್ 17ನೇ ತಾರೀಕಿಗೆ ಪ್ರತಿ ವರ್ಷ ಇದ್ದ ಹಾಗೆ ಮಾನ್ಯ ಮುಖ್ಯಮಂತ್ರಿಯವರು, ಮಾನ್ಯ ಉಪಮುಖ್ಯಮಂತ್ರಿಯವರು ನಮ್ಮ ಕಲಬುರಗಿಗೆ ಬರೋರಿದ್ದಾರೆ. ಯಾವೊಂದು ರೀತಿಯಿಂದ 2000 ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು 20 ಮೇ 2023, ಸೆಪ್ಟೆಂಬರ್ 17ನೇ ತಾರೀಕು 2023 ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಕಲಬುರಗಿಗೆ ಆಗಮಿಸಿದ್ರು. ಅದೇ ಒಂದು ರೀತಿಯಿಂದ ಸೆಪ್ಟೆಂಬರ್ 17ನೇ ತಾರೀಕು 2024ರಲ್ಲಿ ಸಚಿವ ಸಂಪುಟ ಸಭೆಯೂ ಕೂಡ ಅದೇ ದಿವಸ ಆಯಿತು. ಭಾಳ ಒಳ್ಳೆಯ ರೀತಿಯಿಂದ ಎಲ್ಲ ತೀರ್ಮಾನಗಳನ್ನು ನಾವು ತಗೊಂಡಿದ್ವಿ. ಅದ ನಂತರ ಈ ವರ್ಷವೂ ಕೂಡ ಮೊನ್ನೆ ತಾನೇ ತಮಗೆಲ್ಲರಿಗೂ ಕೂಡ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಾವೆಲ್ಲರೂ ಸೇರಿ ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ಆಹ್ವಾನ ಮಾಡಿದ ನಂತರ ಅವರು ಆ ದಿವಸ 16ನೇ ತಾರೀಕಿಗೆ ಸಾಯಂಕಾಲ ಕಲಬುರಗಿಗೆ ಬರ್ತಾ ಇದ್ದಾರೆ. ಅದೇ ದಿವಸ ಸಂಪುಟ ಸಭೆಯನ್ನು ಕರೆದಿದ್ದಾರೆ. ಸಂಪುಟ ಸಭೆಯ ನಂತರ ಅವರು ಬೆಂಗಳೂರಿಂದ ವಿಶೇಷ ವಿಮಾನದಿಂದ ನೇರವಾಗಿ ಕಲಬುರಗಿಗೆ ಬರ್ತಾ ಇದ್ದಾರೆ. ಕರೆಕ್ಟ್ ಟೈಮ್ ಎಲ್ಲ ಬಹುಶಃ ನಿಮಗೆ ನಮ್ಮ ಜಿಲ್ಲಾ ಅಧಿಕಾರಿಗಳಿಂದ ಮಿನಿಟ್ ಟು ಮಿನಿಟ್ ಪ್ರೋಗ್ರಾಮ್ ಅವ್ರ ಮುಖಾಂತರ ಎಷ್ಟು ಗಂಟೆಗೆ ಏನೇನು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರಂತ ಅವ್ರು ಕೂಡ ಹೇಳ್ತಾ ಇದ್ದಾರೆ. ನಾಳೆಯೂ ಕೂಡ ಒಂದು ಕಾರ್ಯಕ್ರಮ ಇದೆ, ಅದ್ರ ಬಗ್ಗೆ ತದನಂತರ ತಮಗೆ ನಾವು ತಿಳಿಸ್ತೀವಿ. 16ನೇ ತಾರೀಕಿಗೆ ಬೆಳಗ್ಗೆ ಒಂದು ವಾಕಥಾನ್ ಕಾರ್ಯಕ್ರಮ ನಮ್ಮ ಕಾರ್ಪೊರೇಷನ್ ಮುಖಾಂತರ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಮಂಡಳಿ ಒಂದು ಸಹಭಾಗಿತ್ವದಲ್ಲಿ ಆಯೋಜಿಸಲಾಗಿದೆ. ಅದ ನಂತರ ಸಾಯಂಕಾಲ PD engineering ಕಾಲೇಜಲ್ಲೂ ಕೂಡ ಒಂದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ, ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಒಂದು ಕಾರ್ಯಕ್ರಮವೂ ಕೂಡ ನಡೀತದೆ. ಮರುದಿವಸ ಬೆಳಗ್ಗೆ 8:30ಗೆ ನಾವು ಪ್ರತಿ ವರ್ಷ ಯಾವೊಂದು ರೀತಿಯಿಂದ ನಾವು ಮಾಡ್ತೀವಿ ಅದೇ ಒಂದು ರೀತಿಯಿಂದ ಬೆಳಗ್ಗೆ 8:30ಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಮೂರ್ತಿಗೆ ಒಂದು ಮಾಲಾರ್ಪಣೆ ಮಾನ್ಯ ಮುಖ್ಯಮಂತ್ರಿಯವರು ಮಾಡಿದ್ದಾರೆ. 9 ಗಂಟೆಗೆ ರಾಷ್ಟ್ರಧ್ವಜಾರೋಹಣವನ್ನು ಪೊಲೀಸ್ ಪರೇಡ್ ಗ್ರೌಂಡಲ್ಲಿ ಮಾಡ್ತಾ ಇದ್ದಾರೆ. ತದನಂತರ ಎಲ್ಲ ಕಾರ್ಯಕ್ರಮ ನಮ್ಮ ಜಿಲ್ಲಾ ಅಧಿಕಾರಿ ವತಿಗಳಿಂದ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಮಿನಿಟ್ ಟು ಮಿನಿಟ್ ಪ್ರೋಗ್ರಾಮ್ ತಮಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮಿನಿಟ್ ತಮಗೆ ತಿಳಿಸಲಾಗ್ತದೆ. ನಮ್ಮ ರಾಜ್ಯದಲ್ಲಿ ಪೂರಕವಾಗಿ ನಮಗೆ ನಾವು ಈ ವಿಷಯಲ್ಲೂ ಹೇಳಬೇಕಾಗ್ತದೆ, ಯಾಕಂದರೆ ಭಾಳಷ್ಟು ಶ್ರಮ ಇದೆ ಇದರಲ್ಲಿ.
ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಈ ಬಾರಿ ಮುಖ್ಯಮಂತ್ರಿ ಆದ ನಂತರ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಬಹಳ ಶರವೇಗದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ಅದರಲ್ಲೇ ನಮ್ಮ ಸರ್ಕಾರ ಹಿಂದೆ ನಮ್ಮ ವಿರೋಧ ಪಕ್ಷದವರು ಕೂಡ ನಮಗೆ ಬಹಳಷ್ಟು ಒಂದು ಅಪಾದನೆಯನ್ನು ಮಾಡಿದರು. ಆದರೆ ನುಡಿದಂತೆ ನಡೆದಿರುವಂತಹ ನಮ್ಮ ಸರ್ಕಾರ, ನಾವು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರು ಬಸವಣ್ಣ, ಅಂಬೇಡ್ಕರ್ ಅವರು ಅವರ ಚಿಂತನೆಯಲ್ಲಿ ನಂಬಿಕೆಯನ್ನು ಇಟ್ಟವರು. ಇವಾಗ ಕಳೆದ 27 ತಿಂಗಳಲ್ಲಿ ನಮ್ಮ ಸರ್ಕಾರ ಹಳ್ಳಿಯಲ್ಲಿರ್ತಕ್ಕಂಥ ಕಟ್ಟಕಡೆ ಮನುಷ್ಯನಿಗೂ ಕೂಡ ಮುಟ್ತಕ್ಕಂಥ ಸುಮಾರು 1,35,000 ಕೋಟಿ ನಮ್ಮ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಅವ್ರಿಗೆ ಮುಟ್ಟಿದೆ. ಯಾಕಂದರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಅವರು ಒಂದು ರೀತಿಯಿಂದ ಹೇಳ್ತಾರಲ್ಲ, ಅನ್ನಭಾಗ್ಯ ಅಂದರೆ ಅದರಲ್ಲಿ ದಾಸೋಹದ ಒಂದು ಕಲ್ಪನೆ ಇದೆ. ಗೃಹಲಕ್ಷ್ಮಿ ಅಂದರೆ ಮಹಿಳಾ ಸಬಲೀಕರಣ ಒಂದು ಕಲ್ಪನೆ ಅದರಲ್ಲಿ ಇದೆ. ಅದರ ಜೊತೆಯಾಗಿ ಗೃಹಜ್ಯೋತಿ ಅಂದರೆ ನಮ್ಮ ಮುಂದಿನ ಪೀಳಿಗೆಯ ಒಂದು ಭವಿಷ್ಯ ಬೆಳಕಾಗಿದೆ. ಶಕ್ತಿ ಯೋಜನೆಯಲ್ಲಿ ಮಹಿಳೆಯರ ಒಂದು ಸ್ವಾತಂತ್ರ್ಯ ಇದೆ. ಯುವ ನಿಧಿ ಯೋಜನೆ ಅಡಿಯಲ್ಲಿ ಕಾಯಕವೇ ಕೈಲಾಸ ಅಂತ ಒಂದು ಕಲ್ಪನೆ ಇದೆ. ಈ ಒಂದು ಗ್ಯಾರಂಟಿ ಯೋಜನೆ, ಎಲ್ಲ ಯೋಜನೆಗಳ ಜೊತೆ 10 ಹಲವಾರು ಯೋಜನೆಗಳು, ಕಾರ್ಯಕ್ರಮಗಳು ವಿವಿಧ ಇಲಾಖೆಗಳಲ್ಲಿ ಆಗ್ತಾ ಇದೆ. ಆದರೆ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಈ ಒಂದು ಕಳೆದ 27 ತಿಂಗಳಲ್ಲಿ ಮೊದಲಿನ ವರ್ಷ 3,000 ಕೋಟಿ, 2023-24ರಲ್ಲಿ 3,000 ಕೋಟಿ, 24-25ರಲ್ಲಿ 5,000 ಕೋಟಿ, ಅದ ನಂತರ 25-26ರಲ್ಲಿ 5,000 ಕೋಟಿ, ಅಂದರೆ ಸುಮಾರು 13,000 ಕೋಟಿ, 8,000 ಕೋಟಿ ಆ್ಯಕ್ಷನ್ ಪ್ಲ್ಯಾನ್ ಅನುಮೋದನೆ ಎಲ್ಲ ಸಿಕ್ಕಿದೆ. ಇದಕ್ಕೂ ಅನುಮೋದನೆ ಕೊಟ್ಟಿದ್ದಾರೆ. ಆ್ಯಕ್ಷನ್ ಪ್ಲ್ಯಾನ್ಸ್ ಎಲ್ಲ ತಯಾರಾಗ್ತಾ ಇದೆ. ತಮಗೆಲ್ಲರೂ ಗೊತ್ತಿರುವಂತೆ ಬಹಳ ವೇಗವಾಗಿ ನಾವು ಬೋರ್ಡ್ ವತಿಯಿಂದನೂ ಕೂಡ ನಾವು ಮಾಡ್ತಾ ಇದ್ವಿ. ಕಳೆದ ಒಂದು 27 ತಿಂಗಳಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಸುಮಾರು 6,224 ಕೋಟಿ ಅನುದಾನವನ್ನು ನಾವು ಖರ್ಚು ಮಾಡಿದ್ದೀವಿ. ಇದು ಎಂದೂ ಕೂಡ ಆಗಿರಲಿಲ್ಲ. ತಮಗೆಲ್ಲರಿಗೆ ಹಿಂದೆಯೂ ಕೂಡ ನಾನು ಹೇಳಿದ್ದೆ, 31 ಮಾರ್ಚ್ 2024ರಲ್ಲಿ ಸುಮಾರು 2,009 ಕೋಟಿ, 31 ಮಾರ್ಚ್ 2025 ಸುಮಾರು 3,158 ಕೋಟಿ, ಈ ವರ್ಷ ಇವಾಗ ತನಕ ಮೊನ್ನೆ ತನಕ ಸುಮಾರು 1,077 ಕೋಟಿ, ಅಂದರೆ ಎಲ್ಲ ಸೇರಿದ ಸುಮಾರು 6,224 ಕೋಟಿ ಅನುದಾನವನ್ನು ನಾವು ಮಾಡಿದ್ದೀವಿ. ಮತ್ತು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಮ್ಮ ಸರ್ಕಾರ ಅಭಿವೃದ್ಧಿಗೆ ನಾವು ಬದ್ಧರಾಗಿದ್ದೀವಿ ಅಂತ ಇದು ತೋರಿಸ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಈ ಒಂದು ಆರ್ಟಿಕಲ್ 371J ಆಗ್ತಕ್ಕಂಥ ಒಂದು ರೂವಾರಿ ಆಗಿರುವಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ದಿವಂಗತ ಧರಮ್ ಸಿಂಗ್ ಸಾಹೇಬರಿಗೆ, ಹತ್ತು ಹಲವಾರು ಹೋರಾಟಗಾರರಿಗೆ ಇಂಥ ಒಂದು ಸಂದರ್ಭದಲ್ಲಿ ನೆನೆಸೋದು ಅತಿ ಸೂಕ್ತ. ಅವರ ಒಂದು ಮಾರ್ಗದರ್ಶನದಲ್ಲಿ ಹೆಚ್ಚಿನ ಒಂದು ಆದ್ಯತೆ ಈ ಒಂದು ಭಾಗದಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಶಿಕ್ಷಣಕ್ಕೆ ಒಂದು ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕು ಅಂತ ಯಾವಾಗಲೂ ಕೂಡ ನಾವು ಮಾಡ್ತಾ ಇದ್ದೀವಿ. ಡಾಕ್ಟರ್ ನಂಜುಂಡಪ್ಪ ವರದಿಯವರ ಪ್ರಕಾರ, ಯಾಕಂದರೆ ಈಗ ಡಾಕ್ಟರ್ ನಂಜುಂಡಪ್ಪ ವರದಿ ಕೊಟ್ಟು ಸುಮಾರು 23 ವರ್ಷ ಆಗಿದೆ 2002 ನಂತರ. ಅದಕ್ಕಾಗಿ ಮೊನ್ನೆ ತಾನೇ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಪ್ರೊಫೆಸರ್ ಎಂ ಗೋವಿಂದರಾವ್ ಅವರ ಒಂದು ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಏನೇನು ಅವಶ್ಯಕತೆ ಇರ್ತದೆ, ಏನೇನು ರೆಕಮೆಂಡೇಶನ್ಸ್ ನಮ್ಗೆ ಆಗ್ತದೆ ಅಂತ ಅವ್ರು ಮಾಡಿದ್ದಾರೆ. ನಂಗೆ ತಿಳಿದಿರುವಂಥ ಮೊನ್ನೆ ತಾನೇ ಅವರು ಇಲ್ಲಿ ಬಂದಾಗ ಅಕ್ಟೋಬರ್ ಎಂಡ್ ಇಲ್ಲ ಅಂದರೆ ನವೆಂಬರ್ ಫಸ್ಟ್ ವೀಕಲ್ಲಿ ತಮ್ಮ ವರದಿಯನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ನೀಡ್ತಾರಂತ ಅವರು ನಮ್ಮೆಲ್ಲರೂ ಕೂಡ ಹೇಳಿದ್ದು, ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಮತ್ತು ವಿವಿಧ ಬೇರೆ ಬೇರೆ ಮೂಲಭೂತ ಸೌಕರ್ಯಗಳಿಗೆ ನಮ್ಮ ಸರ್ಕಾರವನ್ನು ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ತಾ ಇದೆ. ಆದರೆ ಯಾವಾಗಲೂ ನಮ್ಮ ಭಾಗದ ಮೇಲೆ ಒಂದು ಇರ್ತಕ್ಕಂಥ ಒಂದು ಅಪಾದನೆ ಏನಿದೆ ಅಂದರೆ, ಯಾವಾಗಲೂ ಕೂಡ PUC ಫಲಿತಾಂಶಗಳಾಗಲಿ, SSLC ಫಲಿತಾಂಶಗಳಾಗಲಿ, ಅದರಲ್ಲಿ ಯಾವಾಗಲೂ ಕೂಡ ನಾವು ಕೊನೆ ಹಂತದಲ್ಲಿದ್ದೀವಿ. ಇದು ಸಂಪೂರ್ಣವಾಗಿ ನಮ್ಮ ಸರ್ಕಾರ ಹಾಗೂ ನಮ್ಮ ಶಿಕ್ಷಣ ಇಲಾಖೆ ಹಾಗೂ ನಮ್ಮ ಅಭಿವೃದ್ಧಿ ಮಂಡಳಿ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಮೊದಲು 2 ವರ್ಷ ನಾವು ಶೈಕ್ಷಣಿಕ ವರ್ಷ ಅಂತ ಘೋಷಣೆ ಏನು ಮಾಡಿದ್ದೀವಿ, ಅದನ್ನು ವಿಸ್ತರಿಸಿ ಈ ಒಂದು 5 ವರ್ಷ ಶೈಕ್ಷಣಿಕ ವರ್ಷ ಅಂತ ನಾವು ಘೋಷಣೆ ಮಾಡಿದ್ದೀವಿ. ಅದರ ಜೊತೆಯಾಗಿ ಕನಿಷ್ಠ ಒಂದು 25% ಹಣ ತಾವು ಶಿಕ್ಷಣಕ್ಕೆ ನೀಡಬೇಕು ಅಂತ ನಾವು ಮಾಡಿದಾಗ ಕಳೆದ 2 ವರ್ಷದಲ್ಲಿ ಕನಿಷ್ಠ 34.94% ಅನುದಾನ ಶಿಕ್ಷಣದಲ್ಲಿ ಅದು ಖರ್ಚಾಗಿದೆ. ವಿವಿಧ ಎಲ್ಲ primary education, higher education, UKG, LKG ಕಡೆಯಿಂದ ನಾವು ತಗೊಳ್ಳೋದು. ಈ ಬಾರಿ ನಮಗೆಲ್ಲರೂ ಕೂಡ ಗೊತ್ತಿದೆ, ತಮ್ಮ ಒಂದು ಬೇಡಿಕೆ ಏನಿದೆ ಅಂದರೆ ನಮ್ಮಲ್ಲಿ ತಮಗೆಲ್ಲ ಒಂದು ನಮಗೆಲ್ಲರಿಗೂ ಒಂದು ಕಾಳಜಿ ಇದೆ. ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಯಾವಾಗಲೂ ನಾವು 25 ಎಜುಕೇಷನ್ ಡಿಸ್ಟ್ರಿಕ್ಟಲ್ಲಿ ನಾವು ಭಾಳ ಕೆಳಮಟ್ಟದಲ್ಲಿ ಬರ್ತೀವಿ. ಎಜುಕೇಷನ್ ಅಲ್ಲಿ ರಿಫಾರ್ಮ್ಸ್ ತೊಗೊಂಡು ಬರಬೇಕು, ಏನಾದರೂ ಚೇಂಜಸ್ ಮಾಡಬೇಕು ಅಂದರೆ ಅದು ಓವರ್ ನೈಟ್ ನಾವು ಕಾಣೋಕ್ಕೆ ಅದು ಸಾಧ್ಯ ಇಲ್ಲ.
ಓವರ್ ನೈಟ್ ಮಾಡಬೇಕಂತ ನಮ್ಗೆ ಅರ್ಥ ಆಗ್ತದೆ. ಯಾಕಂದರೆ ನಮ್ಮದು ಯಾವೊಂದು ರೀತಿಯಿಂದ ನಾವು ಅಕ್ಷರಾವಿಷ್ಕಾರ ಮಾಡ್ತಾ ಇದ್ದೀವಿ, ಏನು ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲ ರಿಸಲ್ಟ್ಸ್ ಮೇಲೆ ನೋಡ್ತೀರಿ. ಆದರೆ ನಾವೊಂದು ಆಸರ್ ರಿಪೋರ್ಟ್ಸ್ ನೋಡಿ ಬೇರೆ ಬೇರೆ ಕಡೆಯಿಂದನೂ ಕೂಡ ನಾವು ನೋಡಿದ್ರು ಕೂಡ ಅದು ಎಜುಕೇಷನ್ ನಾವು ಪ್ರಾರಂಭ ಮಾಡಬೇಕಂದ್ರೆ UKG LKGಯಿಂದ 12th ತನಕ ಅದು ಹೋಗ್ತದೆ. ಅದಕ್ಕೆ ಏನು ಮಾಡಬೇಕು ಅಂತ ನಾವು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ತಮಗೆಲ್ಲರೂ ಕೂಡ ಗೊತ್ತಿರುವಂತೆ ಫೆಬ್ರವರಿ 7ನೇ ತಾರೀಕಿಗೆ ನಾವು ಮೊದಲ ಬಾರಿಗೆ ಒಂದು education expert committee doctor Chhaya Deogaonkar ಅವ್ರ ಮುಖಾಂತರ ನಾವು ಮಾಡಿದ್ದೀವಿ. ಈಗಾಗಲೇ ಒಂದು ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ. ಸೆಕೆಂಡ್ ಇಂಟ್ರಿಮ್ ರಿಪೋರ್ಟು ಕೂಡ ತಯಾರಾಗಿದೆ. ನಾವೇ ಸ್ವಲ್ಪ ಒತ್ತಡ ಹಾಕ್ತಾ ಇದ್ದೀವಿ ಫೈನಲ್ ರಿಪೋರ್ಟ್ ಮಾಡೋಕ್ಕಿಂತ ಮೊದಲು. ಯಾಕಂದರೆ ಸ್ವಲ್ಪ ಫೈನಲ್ ರಿಪೋರ್ಟ್ ಆದ ನಂತರ ಸ್ವಲ್ಪ ನಮಗೆ ತಡವಾಗ್ಬೋದು. ಇಂಟ್ರೀಮ್ ರಿಪೋರ್ಟ್ ಆದ್ರೂ ತಾವು ನಮಗೆ ನೀಡಿದರೆ, ಮಾನ್ಯ ಮುಖ್ಯಮಂತ್ರಿಯವರು ನೀಡಿದರೆ, ನಾವು ಎಜುಕೇಷನ್ SSLC ಫಲಿತಾಂಶ ಇಂಪ್ರೂವ್ ಮಾಡೋಕ್ಕೆ ಏನೆಲ್ಲ ಮಾಡಬೇಕು. ಯಾಕಂದರೆ ನಮ್ಮ ಹತ್ರ ಇರ್ತಕ್ಕಂಥ ಸುಮಾರು ಒಂದು 7 ತಿಂಗಳು ಸಮಯ ಇದೆ, ಸಮಯ ಅವಕಾಶ ಇದೆ. ಅದಕ್ಕಾಗಿ ಈ ಬಾರಿಯೂ ಕೂಡ ನಮ್ಮ ಬೋರ್ಡ್ ಮೀಟಿಂಗಲ್ಲಿ ನಡೆದಿರುವಂಥ ಇದರಲ್ಲಿ ಕನಿಷ್ಠ ಒಂದು 10 ಕೋಟಿ, 10, 10.5 ಕೋಟಿ ಅನುದಾನ ಈ ಒಂದು SSLC ಫಲಿತಾಂಶ ಎಲ್ಲ ಕ್ಷೇತ್ರದಲ್ಲಿ, ಯಾಕಂದರೆ ಸರ್ವಾಂಗೀಣ ಅಭಿವೃದ್ಧಿ ಒಂದೇ ಕ್ಷೇತ್ರ ಒಂದೇ ತಾಲೂಕು ಅಂತಲ್ಲ, ಎಲ್ಲ ಜಿಲ್ಲಾ ಮಟ್ಟದಲ್ಲಿ ನಮ್ಮಲ್ಲಿರ್ತಕ್ಕಂಥ 41 ಮತಕ್ಷೇತ್ರದಲ್ಲಿ ಸುಮಾರು ಒಂದು ಯಾವೊಂದು ರೀತಿಯಿಂದ ಮಾಡಬೇಕು ಅಂತ ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನವನ್ನು ಕೂಡ ನಮ್ಮ ಬೋರ್ಡ್ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಅದಲ್ಲದೆ ಸುಮಾರು 7.5 ಕೋಟಿ ವೆಚ್ಚದಲ್ಲಿ 8th, 9th, 10th ಸ್ಟ್ಯಾಂಡರ್ಡ್ಗೆ ಒಂದು ಕಲಿಕಾ ಆಶ್ರಯ ಪುಸ್ತಕಗಳನ್ನು ಕೂಡ ನಾವು ನೀಡ್ತಾ ಇದ್ದೀವಿ. ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲವನ್ನು ಸೇರಿಸಿದರೆ ಸುಮಾರು 4548 ಪ್ರಾಥಮಿಕ ಶಾಲೆಗಳು, 7953 ಹಿರಿಯ ಪ್ರಾಥಮಿಕ ಶಾಲೆಗಳು, 3625 ಹೈಸ್ಕೂಲ್ಗಳು, ಒಟ್ಟು 16,125 ಶಾಲೆಗಳು ಇವೆ. ಇದ್ರ ಜೊತೆಯಾಗಿ UKG, LKGಯು ಕೂಡ ನಾವು ಪ್ರಾರಂಭ ಮಾಡಿ ಸುಮಾರು 42,000 ಮಕ್ಕಳೇ ಒಂದು ಪ್ರವೇಶವನ್ನು ತಗೊಂಡಿದ್ದಾರೆ. ಜನರಿಗೆ ಅನುಕೂಲ ಆಗಬೇಕಂದ್ರೆ ಒಂದು ಡಿಮ್ಯಾಂಡ್, ನಾವು ನಮ್ಮ ನಿರೀಕ್ಷೆ ಏನಿತ್ತು ಒಂದು 20-25 ಸಾವಿರ ಜನ ಬರ್ಬೋದು ಅಂತ. ಆದರೆ ಕೇವಲ ಒಂದೇವರೆ ತಿಂಗಳಲ್ಲಿ ಸುಮಾರು ಒಂದು 42,000 ಜನ ಆವಾಗ ಪ್ರವೇಶವನ್ನು ಪಟ್ಟಿದ್ದಾರೆ. ಆದರೆ ಇದು ಒಂದು ಸಮಸ್ಯೆ ಏನಿದೆ ಅಂದರೆ ಬಹಳಷ್ಟು ಒಂದು ಸಮಾಲೋಚನೆ ನಮ್ಮ ಎಕ್ಸ್ಪರ್ಟ್ ಕಮಿಟಿಯ ಜೊತೆ, ತಜ್ಞರ ಜೊತೆ ಎಲ್ಲ ಮಾಡಿದಾಗ one of the recommendations, one of the issues ಏನಿದೆ ಅಂದರೆ ನಮ್ಮ ಮಕ್ಕಳು ಬಹಳಷ್ಟು ಜನ ಡ್ರಾಪ್ಔಟ್ ಆಗ್ತಾರೆ. ಯಾಕಂದರೆ ಅಂಗನವಾಡಿಯಿಂದ ಪ್ರಾಥಮಿಕ ಶಾಲೆಗಳಿಗೆ ಹೋಗ್ಬೇಕಂದ್ರೆ ಅಲ್ಲಿ ಸ್ವಲ್ಪ ಸಮಸ್ಯೆ, ಯಾಕಂದರೆ ಕಡು ಬಡವರಿದ್ದಾರೆ ನಮ್ಮ ಭಾಗದಲ್ಲಿ, ಜನ ಆಗಬೇಕಂದ್ರೆ ಡ್ರಾಪ್ಔಟ್ ಆಗ್ತಾರೆ. ಮತ್ತು ಪ್ರಾಥಮಿಕ ಶಾಲೆಗಳಿಂದ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಅಲ್ಲೂ ಕೂಡ ಮತ್ತೆ ಹೋಗುವಾಗ ಅಲ್ಲೂ ಕೂಡ ಡ್ರಾಪ್ ಔಟ್ ಆಗ್ತಾರೆ. ನಂತರ 10th standard ಮುಗಿಸ್ ನಂತರ PUC, second PU ಅಲ್ಲಿ ಹೋಗ್ಬೇಕಂದ್ರೂ ಕೂಡ ಅಲ್ಲೂ ಕೂಡ ಡ್ರಾಪ್ ಔಟ್ ಆಗ್ತಾರೆ. ಅದೆಲ್ಲ ಏನು ಮಾಡಬಹುದು, ಹೆಂಗು ಏನಾದರೂ ಒಂದು ಸಮಸ್ಯೆ ಮಾಡ್ಬೋದು ಅಂತ ಇದ್ದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಾನ್ಸೆಪ್ಟ್ ಏನು, ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಅದು UKG LKGಯಿಂದ ಪ್ರಾರಂಭ ಮಾಡಿ 12th standard ತನಕ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಈ ಥರ ಮಾಡಿದ್ರೆ ಒಬ್ಬ ಮತ್ತು ಅಲ್ಲಿ ಒಂದು KPS ಶಾಲೆಗಳಲ್ಲಿ ವಾತಾವರಣ ಸರಿಯಾಗಿರ್ತದೆ. ಒಂದು ದೊಡ್ಡ ಬಿಲ್ಡಿಂಗಲ್ಲಿ ಇರ್ತಕ್ಕಂಥ ಜನ UKG LKGಯಿಂದ ಒಬ್ಬ ಮಕ್ಕಳು, ಅಲ್ಲಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಮಕ್ಕಳು, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಅವಕಾಶ ಸಿಗುವಂತೆ ಸೊ KPS ಶಾಲೆಗಳನ್ನು ಮಾಡ್ತಾರೆ. ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ KPS ಶಾಲೆಗಳು ಸುಮಾರು 300 ಆಸ್ಪಾಸಿದೆ. ಅದು 300ರಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು 60 ನಮ್ಮ ಈ ಒಂದು ಡಿವಿಷನಲ್ಲಿ, ಮೈಸೂರು ವಿಭಾಗದಲ್ಲಿ ಸುಮಾರು 70, ಬೆಳಗಾವಿ ಡಿವಿಷನಲ್ಲಿ ಸುಮಾರು 79, ಬ್ಯಾಂಗ್ಳೂರ್ ಡಿವಿಷನಲ್ಲಿ ಸುಮಾರು 98. ಆದರೆ ನಮಗೆ ಇದು ಇವತ್ತು KPS ಶಾಲೆಗಳು ನಮ್ಗೆ ಅವಶ್ಯಕತೆ ಇದೆ ಅಂದರೆ, ನಮ್ಮ ಸರ್ಕಾರ ವತಿಯಿಂದ ಮೊನ್ನೆ ನಡೆದಿರುವಂತಹ ಸಚಿವ ಸಂಪುಟದಲ್ಲಿ 4ನೇ ತಾರೀಕಿಗೆ ನಡೆದಿರುವಂತಹ ಸಚಿವ ಸಂಪುಟದಲ್ಲಿ ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು ಬಹಳ ದೊಡ್ಡ ಕೊಡುಗೆ ನೀಡಿದ್ದಾರೆ. 4ನೇ ತಾರೀಕಿಗೆ ನಡೆದಿರುವಂತಹ ಒಂದು ಸಚಿವ ಸಂಪುಟದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರ ಒಂದು ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಶಿಕ್ಷಣ ಸಚಿವರ ಒಂದು ನೇತೃತ್ವದಲ್ಲಿ ಮತ್ತು ಎಲ್ಲ ಸಚಿವರ ಒಂದು ಸಹಕಾರದೊಡನೆ ಸುಮಾರು 500 ADB ಶಾಲೆಗಳು, KPS ಶಾಲೆಗಳು ಕರ್ನಾಟಕ ರಾಜ್ಯದಲ್ಲಿ ಅನುಮೋದನೆ ಸಿಕ್ಕಿದೆ. ಪ್ಲಸ್ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ 200. ಅಂದರೆ ಮುಂದೆ ಬರ್ತಕ್ಕಂಥ 2 ವರ್ಷದಲ್ಲಿ ಈಗ ಸುಮಾರು 300 ಇದೆ. 2 ವರ್ಷದಲ್ಲಿ ನಮ್ಮ ಸರ್ಕಾರ ಇಡೀ ಕರ್ನಾಟಕ ರಾಜ್ಯದಲ್ಲಿ 700 KPS ಶಾಲೆಗಳನ್ನು ನಿರ್ಮಾಣ ಆಗ್ತವೆ. ಈ 700 ಶಾಲೆಗಳಲ್ಲಿ ಒಂದು ಬಹಳಷ್ಟು ಶ್ರಮ ಪ್ರಯತ್ನದಿಂದ, ಕಂಟಿನ್ಯೂಸ್ ಫಾಲೋಅಪಿಂದ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ 200 ಶಾಲೆಗಳು KKRDB ವತಿಯಿಂದ 200 ಶಾಲೆಗಳು ಹಾಗೂ ನಮ್ಮ ಈ ಒಂದು 500 ADB ಶಾಲೆಗಳು ಏನಿದೆ ಅದರಲ್ಲಿ ಕನಿಷ್ಠ 150 ಶಾಲೆಗಳು. ಹಾಗಾದರೆ ಮುಂದೆ ಬರ್ತಕ್ಕಂಥ 2 ವರ್ಷಗಳಲ್ಲಿ ತಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಕನಿಷ್ಠ 6ರಿಂದ 10 ಶಾಲೆಗಳನ್ನು ತಾವು ನೋಡ್ತೀರಿ. ಯಾಕಂದರೆ 40 ಕ್ಷೇತ್ರಗಳಿವೆ, 350 ಅಂದರೆ ಕನಿಷ್ಠ ಡಿವೈಡ್ ಮಾಡಿದ್ರೆ ಆಲ್ಮೋಸ್ಟ್ 1.8 ಆವ್ರೇಜ್ ಬರ್ತದೆ. ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಎಲ್ಲ ಕ್ಷೇತ್ರಗಳಲ್ಲಿ ಅದರಲ್ಲಿ ಯಾವ ಒಂದು ತಾರತಮ್ಯ ಕೂಡ ಇಲ್ಲ. ಯಾಕಂದರೆ ನಮ್ಮ ಭಾಗದಲ್ಲಿ ಆಗ್ತಕ್ಕಂಥ ಒಂದು ಸಮಗ್ರ ಅಭಿವೃದ್ಧಿ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಕರ್ನಾಟಕ ಪಬ್ಲಿಕ್ ಶಾಲೆಗಳು ಸುಮಾರು 350 ಶಾಲೆಗಳು ಇದಕ್ಕೆ ಅನುಮೋದನೆ ನಮ್ಮ ಸರ್ಕಾರ ವತಿಯಿಂದ ಕ್ಯಾಬಿನೆಟಲ್ಲೂ ಕೂಡ ಸಿಕ್ಕಿದೆ. ಯಾಕಂದರೆ ಇದು ಒಂದು ಬಹಳ ದೊಡ್ಡ ಕೊಡುಗೆ. ನಾವು ಮುಂದೆ ಬರ್ತಕ್ಕಂಥ 2 ವರ್ಷದಲ್ಲಿ 300 ಪ್ರತಿಯೊಂದು ಶಾಲೆಗಳಿಗೆ ಕನಿಷ್ಠ 3ರಿಂದ 5 ಕೋಟಿ ಅನುದಾನ ಅವಶ್ಯಕತೆ ಇರ್ತದೆ. ಬಿಟ್ವೀನ್ 3 to 1 depending. ಯಾಕಂದರೆ ಅಲ್ಲಿ ಹಳ್ಳಿಯಲ್ಲಿರ್ತಕ್ಕಂಥ ನಮ್ಮ ಉದ್ದೇಶ, ಸರ್ಕಾರದ ಉದ್ದೇಶ ಏನಿದೆ ಅಂದರೆ 2 ಗ್ರಾಮ ಪಂಚಾಯತಿ ನಡುವೆ ಒಂದು ಶಾಲೆ ಮಾಡ್ತಕ್ಕಂಥ ಒಂದು ಉದ್ದೇಶ ಇದೆ. ಹಳ್ಳಿಯಲ್ಲಿ ಇರ್ತಕ್ಕಂಥ ಜನರಿಗೆ UKGಯಿಂದ UKG, LKGಯಿಂದ first standard to 8th standard to 10th standard to 12th standard ಒಂದೇ ಕಡೆ ಅವಕಾಶ ಮಾಡ್ತಕ್ಕಂಥ ಇದೆ. ಪ್ಲಸ್ ಅಲ್ಲಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಒಂದು ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ನಮ್ಮ KKRDB ವತಿಯಿಂದ ಮಾಡ್ತಕ್ಕಂಥ ಒಂದು ವಿಚಾರ ಮಾಡ್ತೀವಿ. ಯಾಕಂದರೆ ಹಳ್ಳಿಯಲ್ಲಿ ಮಕ್ಕಳಿಗೆ ಅಲ್ಲಿ ಹೋಗಬೇಕು ಅಂದರೆ ಒಂದು ಊರಿಂದ ಇನ್ನೊಂದು ಊರು ಹೋಗ್ಬೇಕಂದ್ರೆ ಕಷ್ಟ ಆಗ್ತದೆ. ಯಾವ ಒಂದು ರೀತಿಯಿಂದ ನಾವು ನಮ್ಮ ಮಕ್ಕಳಿಗೆ ಇಲ್ಲಿ ನಮ್ಮ ವ್ಯಾನ್ಸ್ಗಳೆಲ್ಲ ಕಳಿಸ್ತಾ ಇದ್ದೀವಿ, ಆ ಒಂದು ರೀತಿಯಿಂದ ಶಿಕ್ಷಣ ಇಲಾಖೆ ಯೋಚನೆಯನ್ನು ಮಾಡಿ ನಾವು ಜನರಿಗೆ ಅನುಕೂಲ ಆಗಬೇಕು ಅಂತ ಕೂಡ ನಾವು ಮಾಡ್ತಾ ಇದ್ದೀವಿ. ಶಾಲೆಗಳಿಗೆ ನಾವು ಮಾಡಿರ್ತೀವಿ. ಅಲ್ಲಿ ಎಕ್ಸಿಸ್ಟಿಂಗ್ ಶಾಲೆಗಳಿಗೆ ಯಾಕೆ ನಾನು 3 ಕೋಟಿಯಿಂದ 5 ಕೋಟಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಇರ್ತಕ್ಕಂಥ ಎಕ್ಸಿಸ್ಟಿಂಗ್ ಇನ್ಫ್ರಾಸ್ಟ್ರಕ್ಚರ್, ಎಕ್ಸಿಸ್ಟಿಂಗ್ ಸ್ಟೂಡೆಂಟ್ಸ್ ಅದರ ಮೇಲೆ ಡಿಪೆಂಡ್ ಮಾಡಿ ನಮ್ಮ ಬ್ಲಾಕ್ ಎಜುಕೇಷನ್ ಆಫೀಸರ್ಸ್ ಮುಖಾಂತರ ಮಾಡಬೇಕಂತ ಇದೆ. ಯಾಕಂದರೆ ಪ್ರತಿ ಕಡೆ we can't have one formula for every one. ಅಂದರೆ ಕೆಲವು ಕಡೆ 300 ಸ್ಟೂಡೆಂಟ್ಸ್ ಇರ್ಬೋದು, ಕೆಲವು ಕಡೆ 500 ಇರ್ಬೋದು, ಕೆಲವು ಕಡೆ 1000 ಇರ್ಬೋದು. ಅದನ್ನು ಎಷ್ಟು ಆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಟೂಡೆಂಟ್ಸನ್ನು ವಿಚಾರ ಮಾಡಿ ಒಂದು ತೀರ್ಮಾನ. ಎಕ್ಸಿಸ್ಟಿಂಗ್ ಎಲ್ಲೆಲ್ಲಿ 3ರಿಂದ 5 ಎಕರೆ ಜಾಗ ಎಲ್ಲಿದೆ ಅದನ್ನು ಐಡೆಂಟಿಫೈ ಮಾಡಿ ಅಲ್ಲಿ ಎಕ್ಸಿಸ್ಟಿಂಗ್ ಇದ್ದಿದ್ದು ನಾವು ಯೂಟಿಲೈಸ್ ಮಾಡಬೇಕಲ್ಲ, ಅದಕ್ಕೆ ನಾವು ಇದು ಮಾಡೋಕ್ಕಾಗಲ್ಲ. ಕೆಲವು ಕಡೆ ನಾವು ಇಷ್ಟೊಂದು ಅನುದಾನ ಇಟ್ಟಿದ್ದೀವಿ, ಬಿಲ್ಡಿಂಗ್ಸ್ ಇದೆ, ಅದಕ್ಕೆ ಅಪ್ಗ್ರೇಡೇಷನ್ ಮಾಡಿ ಆಲ್ರೆಡಿ ಒಳ್ಳೇದು ರೀತಿಯಿಂದ ಇದ್ದರೆ ಇನ್ನು ಒಂದು 3 ಕೋಟಿ ಹೆಂಗೆ ನಾವು ಕೊಟ್ಟು ಏನೇನು ಒಂದು ಮೈದಾನಗಳಾಗಲಿ, ಸ್ಮಾರ್ಟ್ ಕ್ಲಾಸಸ್ಗಳಾಗಲಿ, ಮತ್ತು ಸ್ಟೆಮೈ ಆಗಲಿ, ಲ್ಯಾಬ್ಸ್ಗಳಾಗಲಿ, ಏನೇನು ಅವಶ್ಯಕತೆ ಇರ್ತದೆ ಅದೆಲ್ಲ ಕೂಡ ಅಳವಡಿಸ್ಕೊಂಡು ಮಾಡ್ತಕ್ಕಂಥ ಒಂದು ಉದ್ದೇಶ ಇದೆ. ಸೊ ಇದರಿಂದ ನಮ್ಮಲ್ಲಿ ಬರ್ತಕ್ಕಂಥ, ಯಾಕಂದರೆ ಇದು ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ನಾವು ನಮ್ಮ ಜೇವರ್ಗಿಯಲ್ಲಿ ಹಿಂದಿನ ವರ್ಷ ನಾವು ಮಾಡಿದ್ವಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ನನ್ನ ಮತಕ್ಷೇತ್ರಕ್ಕೆ ಬರ್ತಕ್ಕಂಥ ಒಂದು ಅನುದಾನದಲ್ಲಿ ಕಳೆದ 2 ವರ್ಷದಲ್ಲಿ ಇದು ಮಾಡಿದ್ರೆ ಹೆಂಗಾಗ್ತಂದ್ರೆ 8 ಶಾಲೆಗಳನ್ನು ಟೆಂಡರ್ ಆಗಿ ಕೆಲಸವೂ ಕೂಡ ಪ್ರಾರಂಭ ಆಗ್ತಾ ಇದೆ. ಸುಮಾರು 8 KPS ಶಾಲೆಗಳು ಜೇವರ್ಗಿ ಮತಕ್ಷೇತ್ರದಲ್ಲಿ ಜೇವರ್ಗಿ, ನೆಲೋಗಿ, ಕಲ್ಲೂರ್ಕೆ, ಅರಳ್ಗುಂಡ್ಗಿ, ಇಜೇರಿ, ಬೀಳ್ವಾರ್, ಮಳ್ಳಿ, ಹರ್ನೂರು ಈ ಎಲ್ಲ ಜಾಗದಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಾನು ಈ ಒಂದು ಮುಂದೆ ಬರ್ತಕ್ಕಂಥ, ಯಾಕಂದರೆ ಇದು ಡೆವಲಪ್ಮೆಂಟ್ ಆಗಿ ಇದೆಲ್ಲ ಆಗಬೇಕು ಅಂದರೆ ತಾವೆಲ್ಲರೂ ನಾವು ಕೇಳ್ತಕ್ಕಂಥ ಪ್ರಶ್ನೆ ಕರೆಕ್ಟ್ ಇದೆ. ಯಾಕಂದರೆ ನಮ್ಮ ರಿಸಲ್ಟ್ಸ್ ನಾವು ಇಂಪ್ರೂವ್ ಮಾಡಬೇಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು, ಟೀಚರ್ಸ್ ಇರಬೇಕು, ಅವ್ರಿಗೆ ಇರ್ತಕ್ಕಂಥ ಸೌಲಭ್ಯಗಳನ್ನು ನಾವು ನೀಡಬೇಕಾಗ್ತದೆ. So it is a process. So ಇದು ಪ್ರಾರಂಭ ಆಗಿದೆ. 2000 ಶೈಕ್ಷಣಿಕ ವರ್ಷ ಅಂತ 2023ರಲ್ಲಿ ನಾವು ಮಾಡಿದ್ದೀವಲ್ಲ, ನಾವು ಇವಾಗ ಶಿಕ್ಷಣ ಇಲಾಖೆ ನಾವು ಎಲ್ಲರೂ ಸೇರಿ ಎಕ್ಸ್ಪರ್ಟ್ ಕಮಿಟಿಯವರು, ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಬಹಳ ಕಾಳಜಿ ವಹಿಸ್ತಾರೆ, ಏನಾಗ್ತಾ ಇದೆ, ಹೆಂಗಿದೆ, ಹೆಂಗೆ ಇಂಪ್ರೂವ್ ಮಾಡಬೇಕು. ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಅವರು ನಾವು ಭೇಟಿ ಆದಾಗಲೂ ಕೂಡ ಹೆಂಗೆ ಇಂಪ್ರೂವ್ ಮಾಡಬೇಕಂತ ಅವ್ರ ಜೊತೆನೂ ಕೂಡ ನಾವು ಸಮಾಲೋಚನೆ ಮಾಡಿರ್ತೀವಿ. ನಮ್ಮ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ ಅವರು, ಎಲ್ಲರಿಗೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಚಿವರು ಕೂಡ ಕಾಳಜಿ ಇದೆ, ನಾವು ಕೂಡ ಇಂಪ್ರೂವ್ ಮಾಡಬೇಕಾಗಿದೆ ನಮ್ಮ. ಆದರೆ ಓವರ್ ನೈಟ್, ಯಾಕಂದರೆ ಆಸೆ ರಿಪೋರ್ಟ್ಸಲ್ಲಿ ತಾವು ನೋಡ್ತಾ ಇದ್ದಂದರೆ ಭಾಳಷ್ಟು ತಾರತಮ್ಯಗಳಿವೆ ಎಜುಕೇಷನಲ್ಲಿ ಇರ್ತಕ್ಕಂಥ ಪಾಸ್ ಪರ್ಸೆಂಟೇಜ್ಗಳಾಗಲಿ, ಮಕ್ಕಳು ಯಾವೊಂದು ರೀತಿಯಿಂದ ಓದಬೇಕು ಅದೆಲ್ಲ ಆಗಿ ಹಂತ ಹಂತವಾಗಿ ಒಂದು ರೀತಿಯಿಂದ ಅದೆಲ್ಲ ಆಗ್ತಾ ಇದೆ. ಅದ್ರ ಜೊತೆಯಾಗಿ ಬೇರೆ ಬೇರೆ ಇವಾಗ ಕಂಪ್ಯೂಟರ್ ಟೀಚರ್ಸ್ಗೂ ಕೂಡ ಬಹುಶಃ ನೆಕ್ಸ್ಟ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಕಂಪ್ಯೂಟರ್ ಟೀಚರ್ಸು ಈ ಒಂದು ದ್ವಿಭಾಷಾ ಶಾಲೆಗಳು ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ, ಬೈಲಿಂಗ್ವಲ್ ಕಾಲೇಜಸ್ಗಳು. NSQF ಇದರಲ್ಲಿ 306 ಶಾಲೆಗಳಲ್ಲಿ ಕಂಪ್ಯೂಟರ್ ಟೀಚರ್ಸನ್ನು ಅಪಾಯಿಂಟ್ಮೆಂಟ್ ಮಾಡ್ತಕ್ಕಂಥ ಒಂದು ಅನುಮೋದನೆ ಕೂಡ ನಮ್ಮ ಸರ್ಕಾರ ನೀಡ್ತಾ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡುವುದು, SSLC ಪರೀಕ್ಷಾ ಫಲಿತಾಂಶ ಸುಧಾರಣೆಯನ್ನು ಮಾಡುವುದು, ECCE ಪೂರ್ವ ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಒತ್ತು ಕೊಡೋದು, ಮತ್ತು ಕರ್ನಾಟಕ ಪಬ್ಲಿಕ್ ಶಾಲೆಗಳು ಯಾವ್ಯಾವ ಒಂದು ರೀತಿಯಿಂದ ಮಾಡಬೇಕು. ಯಾಕಂದರೆ ಈಗ ನಾವು ಮಾಡಿದ್ರೆ ಬಹುಶಃ ನಮ್ಮ ಹತ್ರ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ 60 ಶಾಲೆಗಳು, ಇಡೀ ರಾಜ್ಯದಲ್ಲಿರ್ತಕ್ಕಂಥ 300 ಶಾಲೆಗಳು, ಈ 700 ಶಾಲೆಗಳಲ್ಲಿ ನಮ್ಮದು 350 ನಾವು ಆದರೆ 2 ವರ್ಷದಲ್ಲಿ 350 ಪ್ಲಸ್ 60 ಅಂದರೆ 410 ಶಾಲೆಗಳು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರ್ತದೆ. 300 ಇವಾಗ ಎಕ್ಸಿಸ್ಟಿಂಗ್ ಶಾಲೆಗಳು ಪ್ಲಸ್ 700 ಅಂದರೆ 1000. ನೀವು ಆ್ಯಾವ್ರೇಜ್ ನೀವು ಮಾಡಿದ್ರೆ 1000 ಶಾಲೆಗಳಲ್ಲಿ ಮುಂದೆ ಇರ್ತಕ್ಕಂಥ 2 ವರ್ಷದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು 410 ಶಾಲೆಗಳು ಬರ್ತದೆ.
ಸರ್, ಹಿಂದಿ ಭಾಷೆ
ಅಲ್ಲಿ 200 ಶಾಲೆಗಳು 2 ವರ್ಷದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ 200 ಶಾಲೆಗಳು, 150 ಶಾಲೆಗಳು. ಆ್ಯಕ್ಚುಲಿ ನಾವು ಕೇಳ್ತಾ ಇರೋದು 187, ಇದು 500ರಲ್ಲಿ. ನಮಗೆ ಮಾನ್ಯ ಮುಖ್ಯಮಂತ್ರಿಯವರು ಹಾಗೂ ಶಿಕ್ಷಣ ಸಚಿವರು ಕನಿಷ್ಠ 150 ಶಾಲೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಹೆಚ್ಚಿನ ಶಾಲೆಗಳನ್ನು ಕೂಡ ಕೇಳಿದ್ದೀವಿ. ಇವಾಗ 200 ಶಾಲೆಗಳು ಅನುದಾನ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಾವೇನು ಅಕ್ಷರ ಆವಿಷ್ಕಾರ ಅಂತ 25% ನಾವೇನು ಹೇಳ್ತಾ ಇದ್ದೀವಿ, ನಮ್ಮ ಬೋರ್ಡಲ್ಲಿ ಇರ್ತಕ್ಕಂಥ ಸ್ಟೇಟ್ ಫಂಡು ಈ ವರ್ಷ 25-26 ಹಾಗೂ 26-27ರಲ್ಲಿ, ಅದ್ರ ಜೊತೆಯಾಗಿ ನಮ್ಮ regional fund, macro fund, micro fund ಅಡಿಯಲ್ಲಿ ನಾವು 200 ಶಾಲೆಗಳು ನಮ್ಮ ಭಾಗದಲ್ಲಿ ಮಾಡ್ತೀವಿ. ADB bank ಇಂದ ಏನು 500 ಶಾಲೆಗಳು ಮಾಡ್ತಾ ಇದ್ದಾರೆ, ಅದರಲ್ಲಿ 150 ಶಾಲೆಗಳು ಕನಿಷ್ಠ ನಾವು ಕಲ್ಯಾಣ ಕರ್ನಾಟಕಕ್ಕೆ ನಾವು ತಗೊಳ್ತಾ ಇದ್ದೀವಿ. ಸೊ ಇದು ಎರಡು ಸೇರಿಸಿದ್ರೆ ಮುಂದೆ ಇರ್ತಕ್ಕಂಥ 2 ವರ್ಷದಲ್ಲಿ ನಮ್ಮ 41 ಮತಕ್ಷೇತ್ರದಲ್ಲಿ ಸುಮಾರು 350 ಶಾಲೆಗಳು, 60ರಿಂದ 350 ಶಾಲೆಗಳು ಆಗ್ತದೆ, ಆಲ್ಮೋಸ್ಟ್ 6 ಟೈಮ್ಸ್.
ನೀವು ಟೀಚರ್ ಹೆಂಗೆ ಸರ್ ಈ ಶಾಲೆಗಳಿಗೆ?
ಇವಾಗ ಎಕ್ಸಿಸ್ಟಿಂಗ್ ಟೀಚರ್ಸ್ ಎಲ್ಲ ತಗೊಳ್ತಾ ಇದ್ದೀವಿ, ಮತ್ತು ಕೆಲವು ಟೀಚರ್ಸ್ಗೆಲ್ಲ ಅಪಾಯಿಂಟ್ ಮಾಡ್ತಾ ಇದ್ದೀವಿ, ಹೊಸದಾಗೇನಿಲ್ಲ.
ಹಾಂ ರೀ.
ಇವಾಗ KPS ಶಾಲೆಗಳು ನಾವು ಮಾಡಿದಾಗ ಅಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಟೀಚರ್ಸ್ಗೆಲ್ಲ ಅನುಕೂಲ ಮಾಡಿ ಅವ್ರಿಗೂ ಕೂಡ ನಾವು ತಗೊಳ್ತಾ ಇದ್ದೀವಿ. ಇಂಟರ್ನಲ್ ರಿಸರ್ವೇಷನ್ಗೋಸ್ಕರ ನಮ್ಮಲ್ಲಿ ಟೀಚರ್ಸು ನೇಮಕಾತಿ ನಿಂತಿತ್ತು. ಮೊನ್ನೆ ಆಗಸ್ಟಲ್ಲೇ ಇಂಟರ್ನಲ್ ರಿಸರ್ವೇಷನ್ ಅದ್ರ ಬಗ್ಗೆ ಎಲ್ಲ ಪ್ರೋಸೆಸ್ ನಡೆದಿದೆ. ಮಾನ್ಯ ಮುಖ್ಯಮಂತ್ರಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಇಲ್ಲಿ ಇರ್ತಕ್ಕಂಥ ಒಂದು ಟೀಚರ್ಸು ನೇಮಕಾತಿ ಮಾಡ್ತಕ್ಕಂಥ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಎಲ್ಲ ಮಂತ್ರಿಗಳು ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಹೇಳಿದ್ದೀವಿ, ಎಲ್ಲರೂ ಹೇಳಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಹೇಳಿದ್ದಾರೆ. ಬಹುಶಃ ತಾವು ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ಆ ಒಂದು ಪ್ರಶ್ನೆ ಕೇಳಿದಾಗ ಇಂಟರ್ನಲ್ ರಿಸರ್ವೇಷನ್ಗೋಸ್ಕರ ಸ್ವಲ್ಪ ತಡೆ ಹಿಡಿದಿದ್ರು, ಅದು ಕೂಡ ಆಗ್ತದೆ. ವರ್ಷ ಫರ್ 3 ವರ್ಷ ವೇತನ ನಮ್ಮ KKRDB ವತಿಯಿಂದ ನಾವು ಕೊಡ್ತೀವಿ. First 3 years KPS ಶಾಲೆಗಳು ಪ್ರಾರಂಭ ಆದ ನಂತರ first 3 years the provisions will be made by the board, then ಗೌರ್ಮೆಂಟಿಂದ ಆಗ್ತದೆ ಅವ್ರಿಗೆ ಬೇರೆ ಕಡೆನೂ ಮಾಡಬೇಕು. ಎಕ್ಸಾಂಪಲ್ ನಾನು ನಿಮ್ಮನ್ನು ಉದಾಹರಣೆಯನ್ನು ಕೊಡ್ತೇನೆ.
ಇವಾಗ ನಾವು ಕಲ್ಲೂರು ಕೆಯಲ್ಲಿ ಒಂದು 5 ಎಕರೆ ಜಾಗವನ್ನು ನೋಡಿಕೊಂಡು ಸುಮಾರು ಒಂದು 5 ಕೋಟಿ ವೆಚ್ಚದಲ್ಲಿ ಒಂದು ಸ್ಕೂಲನ್ನು, ಶಾಲೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಇರ್ತಕ್ಕಂಥ ಕಲ್ಲೂರು ಕೆ, ಕಲ್ಲೂರು ಬಿ, ಮಾವೂರ್, ಯಂಕಂಚಿ, ಕೂಡಲ್ಗಿ ಆ ಒಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ಸ್ಟೂಡೆಂಟ್ಸ್ ಎಲ್ಲರೂ ಈ ಒಂದು ಜಾಗದಲ್ಲಿ ಬಸ್ಸಿನ ವ್ಯವಸ್ಥೆಯೂ ಕೂಡ ಇರ್ತದೆ. ಒಂದು ಒಳ್ಳೆ ರೀತಿಯಿಂದ ಒಂದು ವಾತಾವರಣ ಇದ್ದರೆ ಅವ್ರಿಗೆ, ಟೀಚರ್ಸ್ಗೆ ಎಲ್ಲ ಎಲ್ಲ ಅವಕಾಶಗಳು ಇರ್ತದೆ. ಅಲ್ಲಿ ಒಂದು ನಿಮಿಷ, ಅಲ್ಲಿ ಇರ್ತಕ್ಕಂಥ ಸ್ಟೂಡೆಂಟ್ಸ್ಗೆ ಒಳ್ಳೆ ಗ್ರೌಂಡ್ ಇರ್ತದೆ, ಒಳ್ಳೆ ಪರಿಸರ ಇರ್ತದೆ, ಎಲ್ಲ ಕಡೆ ಒಂದು ದೊಡ್ಡ ಬಿಲ್ಡಿಂಗ್ಸ್ಗಳಿರ್ತವೆ. ಸೊ ಅವರು ಬೇರೆ ಬೇರೆ ಕಡೆ ಹೋಗೋಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ತೊಂದರೆ ಆಗ್ತದೆ, ಯಾಕಂದರೆ ನಾವು ಯಾವುದಾದ್ರೆ ಒಂದು ಚೇಂಜಸ್ ಆಗಬೇಕು ಅಂದರೆ ಅವ್ರ ಅನುಕೂಲತೆಯನ್ನು ನಾವು ನೋಡೇ ಮಾಡ್ತೀವಿ. ಅವ್ರಿಗೆ ಅನುಕೂಲ ಇವಾಗ ಸಿಟಿಯಲ್ಲಿ ಇರ್ತಕ್ಕಂಥ ಶಾಲೆಗಳೂ ಕೂಡ ಇರ್ತದೆ. ಒಬ್ಬ ದೊಡ್ಡ ಇಂಟರ್ನ್ಯಾಷನಲ್ ಶಾಲೆ ಏನಾದರೂ ಒಂದು ಬಂದ್ರೂ ಕೂಡ ಅಲ್ಲಿ ಜನ ಅವ್ರಿಗೆ ಒಂದು ಅವಕಾಶ ಇರ್ತದೆ. ತಾವು ಇರ್ತಕ್ಕಂಥ ತಮ್ಮ ಹಳ್ಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋಗ್ತಕ್ಕಂಥ ಒಂದು ಅವಕಾಶ ಇದೆ. ಭಾಳ ಜನ ಬಡವರು ಇರ್ತಾರೆ, ಅವರು ಕಲಬುರ್ಗಿ ಬರೋಕ್ಕಾಗಲ್ಲ, ಬೆಂಗಳೂರು ಹೋಗೋಕ್ಕಾಗಲ್ಲ, ಪಟ್ಟಣ ಬರೋಕ್ಕಾಗಲ್ಲ. ಆದರೆ ಆ ಮಟ್ಟದಲ್ಲಿ ಶಾಲೆಗಳು ಪ್ರಾರಂಭ ಆದರೆ ಅದೇ ಅನ್ನು ವಿಚಾರ ಇಟ್ಕೊಂಡು ನಮ್ಮ ಸರ್ಕಾರ ಈ ವರ್ಷವೂ ಕೂಡ 500 ಶಾಲೆಗಳು ಎಲ್ಲ ಕಡೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ ಅವರು KPS ಶಾಲೆಗಳಲ್ಲಿ. So it is definitely beneficial. ಮಕ್ಕಳ ಅಟೆಂಡೆನ್ಸು ಎಲ್ಲ ಭಾಳ ಕಡಿಮೆ ಇದೆ. ಸೊ ಇದು ಭಾಳಷ್ಟು ಒಂದು ಅಧ್ಯಯನವನ್ನು ಮಾಡಿ ಅನುಕೂಲ ಹೆಂಗಾಗ್ತದೆ, ನಾವು ಹೆಂಗೆ ಇಂಪ್ರೂವ್ ಮಾಡಬೇಕು ಅಂತ ಈ ಒಂದು ಕಾನ್ಸೆಪ್ಟ್ ವತಿಯಿಂದ ಮಾಡಿದ್ದೀವಿ. ಪ್ರತಿಯೊಂದು ವಿಷಯಕ್ಕೂ ಕೂಡ ಪ್ರೋ ಆ್ಯಂಡ್ ಕಾನ್ಸ್ ಇರ್ತದೆ. ಆದರೆ ಈ ಒಂದು ಚಾಲೆಂಜಸ್ ನಾವೆಲ್ಲರೂ ಕೂಡ ಫೇಸ್ ಮಾಡಿ ಅಭಿವೃದ್ಧಿ ಕಡೆ ನಡಿಬೇಕು, ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಜನರಿಗೂ ಕೂಡ ಸಿಗಬೇಕಂತ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಒಂದು ನಮ್ಮ ಸರ್ಕಾರ ಮಾಡ್ತಾ ಇದೆ. ಈ ಥರ ನಾವು ಮಾಡಿದ್ರೆ ಡ್ರಾಪ್ಔಟ್ಸ್ ಕಡಿಮೆ ಆಗ್ತದೆ. ಇವಾಗ ನಾನು ಈಗಾಗಲೇ ತಮಗೆ ಹೇಳಿದೆ, ನಾನು ಇವಾಗ ಕೆಲವು ಪ್ರಾಥಮಿಕ ಶಾಲೆಗಳಿಂದ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಹೋಗ್ಬೇಕಂದ್ರೆ ಅವ್ರಿಗೆಲ್ಲ ಸ್ವಲ್ಪ ಭಾಳಷ್ಟು ಡ್ರಾಪ್ಔಟ್ಸ್ ಇರ್ತದೆ, ನಾವೆಲ್ಲ ನೋಡಿದ್ದೀವಿ. ಸೊ ಈಗ ಒಂದೇ ಕಡೆ ಅವಕಾಶ ಇದ್ಬಿಟ್ರೆ UKGಯಿಂದ 12th standard ಮಾಡ್ತಕ್ಕಂಥ ಒಂದು ಅವಕಾಶ ಜನರಿಗೆ ಸಿಗ್ತದೆ. ಪಥ ಅಂತ ಯೋಜನೆ ಸ್ಟೇಟ್ ಲೆವೆಲ್ ನಮ್ಮ ಕಲ್ಯಾಣ ಕರ್ನಾಟಕ ಕೊಡ್ತಾ ಇದ್ದಾರೆ.
ಅದು ಸ್ಟೇಟ್ ಲೆವೆಲ್ ಐತೆ ಸರ್.
ಆ ಒಂದು ಕಾರಣಕ್ಕಾಗಿ ನಾವು ಕಲ್ಯಾಣ ಪಥಕ್ಕೆ ನಾವು ಹಣ ಕೊಟ್ಟಿದ್ದೀವಿ.
ನೀವೇ ಕೊಟ್ರಿ ಸರ್, ಅವ್ರು ಅವ್ರು ಕೊಡಲಿಲ್ಲ ರೀ.
ಅದೇ ಹೇಳ್ತಾ ಇದ್ದೀನಿ. ಈಗ ಪ್ರಗತಿ ಪಥ ಹಣ ಏನು ಕೊಡ್ತಾರೆ, ಪ್ರಗತಿ ಪಥದಲ್ಲಿ ಕಲ್ಯಾಣ ಕರ್ನಾಟಕದ್ದು KKRDB ಬೋರ್ಡು ಏನು ಹಣ ಇರಲ್ಲ, ಅರ್ಥ ಇದಲ್ಲ. ಬರೇ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಇಲಾಖೆ ವತಿಯಿಂದ ದುಡ್ಡು ಕೊಡ್ತಾರೆ. ಈ ದುಡ್ಡು ಕೊಟ್ಟಿದ್ದು ನಾವು 1000 ಕಿಲೋಮೀಟರ್ ಏನು ತೊಗೊಂಡಿದ್ದೀವಿ ನಮ್ಮ ಕಡೆಯಿಂದ ಇದೆ.
ನೀವು ಕೊಟ್ಟಿರಿ ಸರ್.
ಈಗ ಇನ್ನು 1000ಕ್ಕಿಂತ 1200 ಕಿಲೋಮೀಟರ್ ಕೊಡೋಕ್ಕೆ ನಾವು ಕೇಳಿದ್ದೀವಿ. ಸೊ ಕನಿಷ್ಠ 1000 ಕೋಟಿ ಕೊಟ್ಟರು ಕೂಡ ಅದರಲ್ಲಿ KKRDB ಅನುದಾನ ಇರಲ್ಲ, ಅವ್ರದ್ದೇ.
ಹೌದು ಸರ್.
ಅದು ಬಹುಶಃ ಎನಿ ಮೂಮೆಂಟ್ ಆಗ್ಬೋದು. ನಾವು ಮಾಡಿರುವಂತಹ ಕೆಲವು ವಿಷಯಗಳು KKRDB ವತಿಯಿಂದನೂ ಕೂಡ ಆರೋಗ್ಯ ಇಲಾಖೆಯಲ್ಲಿ 873 ಕೋಟಿ ಕೊಡ್ತೀವಂತ ಹೇಳಿದ್ದೀವಿ. ಮೊನ್ನೆ ನಡೆದಿರುವಂತಹ ಜೂನ್ 14ನೇ ತಾರೀಕು
ಎಲ್ಲಕ್ಕೂ ಮೀಸಲಿಟ್ವಿ.
ಕೊಟ್ಟಿದ್ದೀವಿ, ಅದಾಗಿದೆ, ಕೆಲಸ ಆಗಿದೆ ಅಲ್ಲ, ಪ್ರಾರಂಭ ಆಗಿದೆ ಅಲ್ಲ,
ಮೀಸಲಿಟ್ಟು
ನಿರ್ಣಯಗಳು ಎಷ್ಟು ಪರ್ಟಿಕ್ಯುಲರ್ ಸರ್ ಐತೆ.
ಯಾವ ನಿರ್ಣಯಗಳು ಎಲ್ಲಿ ಹಂತಕ್ಕೆ, ಯಾವ ಹಂತದಲ್ಲಿ ಇದೆ?
ಪ್ರಾರಂಭ ಎಲ್ಲ ಆಗಿದೆ. ಪ್ರತಿಯೊಂದಕ್ಕೂ ನಾವು ಗಮನ ಕೊಟ್ಟಿದ್ದೀವಿ. ಹಿಂದುಳಿದ ವರ್ಗ ಇದರಲ್ಲೂ ಕೂಡ ಟೆಂಡರ್ ಆಗಿದೆ, ಮತ್ತು ಅಲ್ಪಸಂಖ್ಯಾತರ ಮೈನಾರಿಟಿಯಲ್ಲೂ ಕೂಡ ನಾವು ಹೇಳಿದ್ದನು ಅದನ್ನು ಕೂಡ ಟೆಂಡರ್ ಆಗಿದೆ. SC ST ಇದ್ದಿದ್ದನ್ನು ಕೂಡ ಟೆಂಡರ್ ಆಗಿದೆ. ಕಲ್ಯಾಣ ಪಥ ಹೇಳಿದ್ದನು ಅದನ್ನು ಕೂಡ ಕೆಲಸ ಪ್ರಾರಂಭ ಆಗಿಬಿಟ್ಟಿದೆ. ವೀಕ್ಷಣೆಗೆ ಬಹುಶಃ ಅವ್ರಿಗೆ ಕೇಳ್ತೀವಿ ನಾವು, ಅದ್ರ ಸಮಯ ಒಂದು ಅಭಾವ ಇರೋ ಕಾರಣದಿಂದ ನೋಡ್ತೀವಿ ಸಮೀಕ್ಷೆಯಲ್ಲಿ ಅದು
ಕೃಷಿ ಸಚಿವರು ಕಲಬುರಗಿ ಇದೆ ಅನ್ನೋದೇ ಗೊತ್ತಿಲ್ಲ. ಸೊ ಸಿಎಂ ಅವ್ರು ಬರ್ತಾ ಇದ್ದಾರೆ ಹೇಗೂ, ಅವಾಗ ಭೇಟಿ ಮಾಡಿ.
ಬಂದಾಗ ಕೇಳೋಣ, ನಾವೆಲ್ಲ ಕೇಳ್ತೀವಿ. ಮಾನ್ಯ ಮುಖ್ಯಮಂತ್ರಿಯವ್ರು ನಾವು ಖಂಡಿತ ನಾವು ಕೇಳ್ತೀವಿ. ಇದ್ದೀವಿ ಅಂತ ಹೇಳಿದಾಗ ಅವರು ಹೇಳಂತೆ ಇಲ್ಲ, ಆಗಸ್ಟಲ್ಲಿ ಯಾವ ಕಾರಣಕ್ಕೂ ನಾವು ಇಂಟರ್ನಲ್ ರಿಸರ್ವೇಷನ್ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಹೇಳಿದಂತೆ ಅವ್ರು ಮಾಡಿದ್ದಾರೆ, ಇಂಟರ್ನಲ್ ರಿಸರ್ವೇಷನ್ ಅವ್ರು ಹೇಳಿದ್ದಾರೆ. ಆ್ಯಕ್ಚುಲಿ ನನಗಿಷ್ಟು ವೇಗವಾಗಿ ಶೀಘ್ರವಾಗಿ ಆಗ್ತು ಅಂತ ನಾನು ಅಂದ್ಕೊಂಡಿರಲಿಲ್ಲ, ಆದರೆ ಮಾಡಿದ್ದಾರೆ, ಹೇಳಿದ ಮಾತನ್ನು ಇಟ್ಕೊಂಡಿದ್ದಾರೆ. ಇಂಟರ್ನಲ್ ರಿಸರ್ವೇಷನ್ ಆಗಿದೆ, ಇವಾಗ ಆ ನೇಮಕಾತಿನೂ ಪ್ರೊಸೆಸ್ಸಲ್ಲಿದೆ, ಎನಿ ಮೂಮೆಂಟ್ ಆಗ್ಬಿಡ್ತದೆ. ಹೈಕಮಾಂಡ್ ಎಲ್ಲ ರೀತಿಯಿಂದ ನೋಡ್ತಾ ಇದ್ದಾರೆ, ಅವರು ಒಂದು ತೀರ್ಮಾನ ತಗೊಳ್ತಾರೆ. ಏನು ತೀರ್ಮಾನ ತಗೊಳ್ತಾರೆ? ನಾನು ಶಿಸ್ತಿನ ಸಿಪಾಯಿ ಇದ್ದಾಗೆ ನಾನು ಬದ್ಧಾಗಿದ್ದೀನಿ. ಇವಾಗ ನಮ್ಮ ಕುಟುಂಬ, ನಮ್ಮ ತಂದೆಯವರು ದಿವಂಗತ ಧರಮ್ ಸಿಂಗ್ ಸಾಹೇಬರು ಪಕ್ಷ ಸೇರಿದ್ದು 1969ರಲ್ಲಿ, ತಮಗೆಲ್ಲ ಕೂಡ ಗೊತ್ತಿದೆ. 1977ರಲ್ಲಿ ಆವಾಗ ಇಂದಿರಾ ಗಾಂಧಿ ಕಾಂಗ್ರೆಸ್ಸು ವಿಭಾಜನೆ ಆದಾಗ್ಲೂ ಕೂಡ ನಮ್ಮ ತಂದೆಯವರು ಪಕ್ಷ ಬಿಟ್ಟು ಹೋಗಿಲ್ಲ. 1999ರಲ್ಲೂ ಕೂಡ ಅವರು KPCC ಅಧ್ಯಕ್ಷರಾಗಿದ್ದರು. ಒಂದೇ ಒಂದು ಮಾತಲ್ಲಿ ರಾಜೀನಾಮೆಯನ್ನು ಕೊಟ್ಟರು. 2004ರಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ತಲ್ಲ. ದೇರ್ ಸೆ ಆಯಂಗೆ ಮಗ ದುರಸ್ತ ಆಯಂಗೆ. ಹಾಂ, will wait for our turn. ಹಾಂ, ऊपर वाले के पास हाँ देर है मगर अंधेर नहीं. <laughs> तो we will हाँ
ಸನ್ನಿವೇಶ ಧರ್ಮಸಿಂಗ್ ಸಾಹೇಬ್ರ ಕಾಲ ಈಗ ಒಂದೇ ಅದ.
see, it is all circle of life, everything will happen. ನಾನು ವೇಟ್ ಮಾಡೋಣ. ಇವಾಗ ಅವಾಗ ತನಕ ಕಲ್ಯಾಣ ಕನ್ನಡ ಅಭಿವೃದ್ಧಿ ಮಂಡಳಿಯ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. I am trying to do to the best of my ability. ಮಾಡೋಣ, ನೀವು ನಾವೆಲ್ಲರೂ ಸೇರಿ ಇಲ್ಲಿ ಇರ್ತಕ್ಕಂಥ ಏನೇನು ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ತಾ ಇದೆ ಮಾಡೋಣ. ಓಕೆ.